ದಯವಿಲ್ಲದ ಧರ್ಮವಾವುದಯ್ಯ, ದಯವಿಲ್ಲದ ಧರ್ಮವಾವುದಯ್ಯ, ದಯವಿಲ್ಲದ ಧರ್ಮವಾವುದಯ್ಯ. ದಯವೇ ಬೇಕು ಸರ್ವ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಬೇಕು ಸರ್ವ ಪ್ರಾಣಿಗಳೆಲ್ಲರಲ್ಲಿ. ದಯವಿಲ್ಲದ ಧರ್ಮವಾವುದಯ್ಯ, ದಯವಿಲ್ಲದ ಧರ್ಮವಾವುದಯ್ಯ. ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯನಂತಲ್ಲ ದೊಲ್ಲನಯ್ಯ.
ಓಂ ಶ್ರೀ ಗುರು ಬಸವಲಿಂಗ. ಸರ್ವರಿಗೂ ಶರಣು ಶರಣ. ಅಮೂಲ್ಯನು, ಅಪ್ರಮಾಣನು, ಅಗೋಚರ ಲಿಂಗವು, ಆದಿ ಮಧ್ಯಾಂತ್ಯವಿಲ್ಲದ ಲಿಂಗವು, ಸ್ವತಂತ್ರ ಲಿಂಗವು, ನಿತ್ಯ ನಿರ್ಮಳ ಲಿಂಗವು, ಅಯೋನಿ ಸಂಭವನಯ್ಯ ನಮ್ಮ ಕೂಡಲ ಸಂಗಮ ದೇವರು. ಇದು ಬಸವಣ್ಣನವರ ಒಂದು ಸಣ್ಣ ವಚನ, ಹೆಚ್ಚು ಪ್ರಸಿದ್ಧಿಗೆ ಬಾರದ ವಚನ. ಪರಮಾತ್ಮನನ್ನ ಒಂದು ವ್ಯಾಪಾರದ ವಸ್ತುವಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವತ್ತಿಗೂ ಕೂಡ. ಅವತ್ತಿಗೂ ಇತ್ತು, ಇವತ್ತಿಗೂ ಹಾಗೆ ಮಾಡ್ಕೊಂಡಿದ್ದಾರೆ. ಮೂರ್ತಿಗಳನ್ನ ಕಲೆಗಾಗಿ, ಶಿಲ್ಪಕಲೆ ಅಂತೆಲ್ಲ ಕೆತ್ತಿದ್ದು ತಪ್ಪಲ್ಲ. ಆದ್ರೆ ದೇವರನ್ನ ಮಾರಾಟ ಮಾಡೋದು, ಇನ್ನು ಈ ಸೋಮಕ್ಕನವ್ರ ಕಡೆ ಎಲ್ಲ ದೇವ್ರನ್ನ ಕರ್ಕೊಂಡು ಹೋಗ್ ಬರ್ತಾರೆ ಗುಡಿಲಿ. ದೇವ್ರ ಪೂಜಾರಿ ಬಾಗಿಲು ತೆಗೆದ್ಬಿಟ್ಟು ದೇವ್ರನ್ನ ಕೊಟ್ಟು ಕಳಿಸ್ತಾನೆ ಅಲ್ಲ ನಮ್ಮ. ಅವರು ಒಂದೊಂದ್ಸಾರಿ ಕುಡ್ದೇ ಬಂದಿರ್ತಾರೆ. ಅವ್ರು ಹೇಳ್ತಿರ್ತಾರೆ, ಈ ದೇವ್ರನ್ನೆಲ್ಲಾರು ಬೆಳೆಸ್ಬಿಟ್ಟೆ ಹುಷಾರು ಅಂತ ಹೇಳಿ. ಅಂದ್ರೆ ಈ ತರ ಎಲ್ಲ ಮಾಡೋದುಂಟು. ಅಂದ್ರೆ ದೇವ್ರನ್ನ ಏನ್ ದೇವ್ರು ಅಂತ ತಿಳ್ಕೊಂಡಿದ್ದಾರೆ ಅಂತ ಬಸವಣ್ಣವ್ರ ಚಿಂತೆ. ಅವನಿಗೆ ಬೆಲೆ ಕಟ್ಟಕ್ಕಾಗಲ್ಲ, ಅಮೂಲ್ಯನು. ದೇವ್ರನ್ನ ಮಾರಾಟ ಮಾಡ್ಲಿಕ್ಕೆ ಬರಲ್ಲ. ಮೂರ್ತಿ ಮಾಡಿ ಇದು ದೇವರ ಮೂರ್ತಿ ಅಂತ ಮಾರ್ತಾ ಇರಲ್ಲ, ಅದು ದೇವರಲ್ಲ. ಅದು ದೇವತಾ ಮೂರ್ತಿ ಇರ್ಬೋದು, ಗುರುಗಳ ಮೂರ್ತಿ ಇರ್ಬೋದು, ಅಥವಾ ಯಾರೋ ಅವತಾರ ಪುರುಷರ ಮೂರ್ತಿ ಇರಬಹುದೇ ಹೊರತು ಸಚ್ಚಿದಾನಂದ ನಿತ್ಯ ಪರಿಪೂರ್ಣನಾದಂತಹ ನಿರಾಕಾರ, ನಿರಾಕಾರನನ್ನ ನಾವು ಎಂದೂ ಮೂರ್ತಿಗೊಳಿಸ್ಲಿಕ್ಕೆ ಆಗಲ್ಲ.
ಆ ನಿರಾಕಾರ ಪರಮಾತ್ಮ ಅರ್ಥ ಆಗಲ್ಲ ಅಂತ ಹೇಳಿ ದೊಡ್ಡ ದೊಡ್ಡವರು, ಹಿರಿಯರು ಯಾರು ಒಳ್ಳೇದ್ ಮಾಡಿರ್ತಾರೆ ಜಗತ್ತಿಗೆ, ಅವ್ರ ಮೂರ್ತಿ ಮಾಡಿದ್ರು. ಅದಕ್ಕೆ ಬಸವಣ್ಣವರು ಯಾವ ಮೂರ್ತಿಗಳು ಬೇಡ ಅಂತ ಹೇಳಿ ಇಷ್ಟಲಿಂಗ ಕೊಟ್ರು. ಇಷ್ಟಲಿಂಗವನ್ನ ಪೂಜಿಸಿ ಗೋಲಾಕಾರದಲ್ಲಿ ಕೊಟ್ರು, ವಿಶ್ವದ ಆಕಾರದಲ್ಲಿ ಕೊಟ್ರು. ಯಾಕೆ ಅಂದ್ರೆ ವಿಶ್ವ ಗೋಲಾಕಾರ ಇದೆ, ಭೂಮಿ ಗೋಲ ಇದೆ, ವಾಯುಗೋಳ ಅಂತ ಹೇಳ್ತಾರೆ, ಅಗ್ನಿ ಕಿಡಿಗಳು ಕೂಡ ಗೋಲ ಗೋಲ ಹೋಗ್ತವೆ, ನೀರಿನ ಗೋಲ ಜಲಗೋಳ ಅಂತಾನೆ ಕರೀತಾರೆ. ಅಂದ್ರೆ ಇಡೀ ವಿಶ್ವ ಗೋಲಾಕಾರವಾಗಿದೆ. ಆದ್ರಿಂದ ಇಷ್ಟಲಿಂಗ ಪೂಜೆ ಮಾಡಿ ಅಂದ್ರು. ದುರ್ದೈವ ಅಂದ್ರೆ ಬಸವಣ್ಣವ್ರನ್ನೇ ಮೂರ್ತಿ ಮಾಡಾಕ್ಬಿಟ್ರು. ಮಾಡಿದಾರ ಇಲ್ವಾ? ಎಲ್ಲ ಕಡೆ ಎಷ್ಟೋ ಕಡೆ ಬಸವಣ್ಣವ್ರ ಮೂರ್ತಿ ಮಾಡಿ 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 ನೂರ ಎಂಟು ಅಡಿ ಮಾಡಿದ್ರು. ಇನ್ನು ಕೆಲವರು ಇನ್ನೂ ದೊಡ್ಡದ್ ಮಾಡಕ್ ಹೋದ್ರು, ಅವ್ರಿಗಿಂತ ಇವ್ರು, ಇವ್ರಿಗಿಂತ ಅವರು ಜಾಸ್ತಿ ಮಾಡಿದ್ರು. ಎಲ್ಲಾ ಧರ್ಮದಲ್ಲೂ ಹಿಂಗೆ ಆಗಿದೆ. ಅದ್ರಲ್ಲೆಲ್ಲ ಮೂರ್ತಿ ಮಾಡ್ಲಾರದ ಧರ್ಮ ಅಂದ್ರೆ ಇಸ್ಲಾಂ ಧರ್ಮ. ಮೊಹಮ್ಮದ್ ಪೈಗಂಬರ್ ಮೂರ್ತಿ ನೀವು ನೋಡಿದಿರ ಎಲ್ಲಾದ್ರೂ? ಇಲ್ಲ, ಫೋಟೋನೂ ಇಲ್ಲ. ಆದ್ರೆ ಮೊಹಮ್ಮದ್ ಪೈಗಂಬರ್ನ ಮರ್ತಿಲ್ಲ ಅವರು. ಮಾತಾಜಿ ಅವರು ಅದೇ ಹೇಳ್ತಿದ್ರು, ಅಂದ್ರೆ ಬಸವಣ್ಣವ್ರನ್ನ ಮರ್ತು ಬಿಡ್ತಾರೆ ಮೂರ್ತಿ ಮಾಡದೆ ಹೋದ್ರೆ ಅಂತ ಹೇಳಿ. ಇಲ್ಲ, ಮರೆಯಲ್ಲ. ಇಷ್ಟಲಿಂಗ ಎಲ್ಲಿ ತನಕ ಇರ್ತದೋ ಅಲ್ಲಿ ತನಕ ಬಸವಣ್ಣನ ಮರೆಯಕ್ ಸಾಧ್ಯವಿಲ್ಲ. ಎಲ್ಲಿ ತನಕ ವಚನ ಇರ್ತದೋ ಅಲ್ಲಿ ತನಕ ಬಸವಣ್ಣನ ಮರೆಯಕ್ ಸಾಧ್ಯ ಇಲ್ಲ. ಅಲ್ಲಮ ಪ್ರಭುಗಳನ್ನ ಮರೆಯಕ್ ಸಾಧ್ಯ ಇಲ್ಲ. ಈಗ ಎಲ್ರಿಗೂ ನಾವು ಮೂರ್ತಿ ಮಾಡಕ್ ಆಗಲ್ಲ, ಆದ್ರೆ ಅವ್ರನ್ನೇನ್ ಮರ್ತಿಲ್ಲ ಶರಣರನ್ನ. ಈಗ ಸತ್ಯಕ್ಕ, ಮುಕ್ತಾಯಕ್ಕ, ಆಮೇಲೆ ಏನು ಲಿಂಗಮ್ಮ, ಮಹಾದೇವಿ ಅಕ್ಕ, ಮಹಾದೇವಿ ಅಕ್ಕ ಮಹಾದೇವಿ ಮಾಡಿದ್ದಾರೆ, ಆದ್ರೆ ಅಕ್ಕಮ್ಮನ ಮೂರ್ತಿ ಮಾಡಿಲ್ಲ. ಆದ್ರೆ ಅಕ್ಕಮ್ಮನ್ ಮರ್ತಿಲ್ಲ ಯಾರು. ಆದ್ರಿಂದ ಮೂರ್ತಿಗಳ ಕಡೆ ಗಮನ ಹರಿಸೋದಕ್ಕಿಂತ, ಅಥವಾ ದೇವ್ರನ್ನ ಈಗ ನಾವು ಬೇರೆಯವ್ರಿಗೆಲ್ಲ ದೇವ್ರ ಪೂಜೆ ಮೂರ್ತಿ ಪೂಜೆ ಮಾಡಬೇಡಿ ಅಂತ ಹೇಳ್ಬಿಟ್ಟು ಬಸವಣ್ಣವ್ರನ್ನೇ ಮೂರ್ತಿ ಮಾಡಾಕ್ಬಿಟ್ರೆ ಅದು ಸರಿಯಾದ ಕ್ರಮ ಆಗಲ್ಲ. ಆವಾಗ ಒಂದು ವ್ಯತ್ಯಾಸ ಅವ್ರು ಹೇಳಿದ್ರು, ಏನು ಅಂದ್ರೆ ಬಸವಣ್ಣವ್ರನ್ನ ನಾವು ದೇವರು ಅಂತ ಹೇಳಲ್ಲ, ಗುರು ಅಂತ ಹೇಳ್ತೀವಿ. ಅವರು ಅದೇ ಹೇಳ್ತಾರೆ. ಮೂರ್ತಿ ಪೂಜೆ ಮಾಡೋರು ಏನಂತಾರೆ, ಈ ಮೂರ್ತಿ ದೇವರಲ್ಲ ಅಂತ ನಮಗೆ ಗೊತ್ತು, ನಿರಾಕಾರ ಪರಮಾತ್ಮ ಅನ್ನೋದು ಗೊತ್ತಿದೆ ನಮಗೆ, ಸಚ್ಚಿದಾನಂದ ಅನ್ನೋದು ಗೊತ್ತಿದೆ, ಆದ್ರೆ ಅವನನ್ನು ಕಾಣೋವರೆಗೂ ನಮಗೆ ಮೂರ್ತಿ ಬೇಕು ಅಂತಾರೆ. ಆವಾಗ ನೀವು ಗುರುಮೂರ್ತಿನೇ ಇಟ್ಕೊಳ್ಳಿ, ಯಾವುದೇ ಮೂರ್ತಿ ಇಟ್ಕೊಂಡ್ರು ಮೂರ್ತಿ ಪೂಜೆ ಮಾಡೋರ್ನ ನೀವು ವಿರೋಧಿಸಂಗಿಲ್ಲ. ನೀವು ಅವರ, ನಾವು ಅವರ ಅಣ್ಣ ತಮ್ಮಂದ್ರೆ ಕಾಸ. ಆದ್ರಿಂದ ಅವರ ಅವ್ರ ಮೂರ್ತಿ ಪೂಜೆ ಮಾಡ್ತಾರೆ, ದ್ಯಾಮವ್ವ ದುರ್ಗಮ್ಮನ ಮೂರ್ತಿ ಪೂಜೆ ಮಾಡ್ತಾರೆ, ನಾವು ಬಸವಣ್ಣವ್ರ ಮೂರ್ತಿ ಪೂಜೆ ಮಾಡ್ತೀವಿ. ನಾವು ಬಸವಣ್ಣವ್ರ ಮೂರ್ತಿ ಇಡ್ತೀವಿ ಅಷ್ಟೇ. ಲಿಂಗ ಪೂಜೆ ಮಾಡ್ಬೇಕು ಅಂದ್ರೆ ದೇವರಿಗೆ ಬೆಲೆ ಕಟ್ಟಬಾರದು, ಅಮೂಲ್ಯನು.
ಅವನಿಗೆ ಮೂಲ್ಯ ಇಲ್ಲ. ಮೂಲ್ಯ ಅಂದ್ರೆ ಬೆಲೆ. ಅಪ್ರಮಾಣನು, ಪ್ರಮಾಣ ಅಂದ್ರೆ ಪ್ರತ್ಯಕ್ಷ, ಅನುಮಾನ, ಆಗಮ ಅಂತ ಮೂರು ಪ್ರಮಾಣಗಳಿರುತ್ತೆ. ಆ ಯಾವ ಪ್ರಮಾಣಕ್ಕೂ ಸಿಕ್ಕುವನಲ್ಲ ಪರಮಾತ್ಮ. ಅಪ್ರಮಾಣನು, ಅಮೂಲ್ಯನು, ಅಪ್ರಮಾಣನು, ಆದಿ ಅಗೋಚರ ಲಿಂಗವು. ಲಿಂಗ ಅಂದ್ರೆ ಪರಮಾತ್ಮ. ಮೂರು ಅಕ್ಷರಗಳಿದೆ ಅಲ್ಲಿ, ಒಂದು ಪೂಜಿ ಮತ್ತು ಗ, ಲಿಂಗ. ಆ ಶೂನ್ಯ ಇದೆಯಲ್ಲ ಅದು ಪರಮಾತ್ಮ, ಮಹಾಲಿಂಗ. ಲಿಂಗ ಅದು ಅಗೋಚರ ಲಿಂಗ ಅಂದ್ರೆ ಗೋ ಯಾರಿಗೂ ಗೋಚರಿಸೋದಕ್ಕೆ ಸಾಧ್ಯ ಇಲ್ಲ. ಏನ್ ನೀರು ತುಂಬಿ ಹರಿತಾ ಇದೆಯಾ ಅಥವಾ ನೀರು ಹೊಡಿತಾ ಇದಾರ? ನೀರು ಹೊಡಿತಾ ಇದಾರ ಕಾಣುತ್ತೆ. ಅಗೋಚರ ಲಿಂಗ ಅಂದ್ರೆ ಗೋಚರಿಸೋದಿಲ್ಲ ಅದು. ಅಂದ್ರೆ ಕಣ್ಣಿಗೆ ಆಗ್ಲಿ, ಈ ಸೂಕ್ಷ್ಮದರ್ಶಕ ಯಂತ್ರ ಆಗ್ಲಿ, ಅಥವಾ ನೀವು ಬೇರೆ ಗ್ರಹಗಳನ್ನು ಕೂಡ ನೋಡ್ಬೋದು. ಆದ್ರೆ ಈ ಕಣ್ಣಿನಿಂದ ಅಥವಾ ಹೊರಗಿನ ಸಾಧನಗಳಿಂದ ದೇವ್ರನ್ನ ನೋಡಕ್ ಬರಲ್ಲ. ಹಾಗಾದ್ರೆ ದೇವ್ರನ್ನ ನೋಡ್ಬೇಕಂದ್ರೆ ಏನ್ ಮಾಡ್ಬೇಕು ನಾವು? ದೇವ್ರನ್ನ ನೋಡ್ಬೇಕಾದ್ರೆ ಧ್ಯಾನದ ಮೂಲಕ ಮಾತ್ರ ದೇವರನ್ನ ನೋಡ್ಬೋದು. ಮೊನ್ನೆ ಷಣ್ಮುಖ ಶಿವಗಳದೊಂದು ವಚನ ಹೇಳ್ತಿದ್ದೆ, ಭಾವಭರಿತನು ಜ್ಞಾನಗಮ್ಯನು ಎಂದೆನಿಸುವ ಲಿಂಗದೇವನ ಕಂಡೆನಯ್ಯ ಎನ್ನಕರ ಸ್ಥಳದಲ್ಲಿ. ಭಾವಭರಿತ ಅಂದ್ರೆ ಎಲ್ಲಿ ಪ್ರೀತಿ, ಪ್ರೇಮ, ಭಕ್ತಿ, ಶುದ್ಧ ತ್ಯಾಗ, ಕರುಣೆ ಇರುತ್ತೋ, ಆಮೇಲೆ ನಿಸ್ವಾರ್ಥ ಇರುತ್ತೋ, ಆ ಭಾವಕ್ಕೆ ಪರಮಾತ್ಮ ನಿಲುಕ್ತಾನೆ. ಆ ಭಾವಕ್ಕೆ ಪರಮಾತ್ಮನ ಅರಿವು ಬರ್ತದೆ. ಭಾವಭರಿತನು ಜ್ಞಾನಗಮ್ಯನು, ಜ್ಞಾನಕ್ಕೆ ಮಾತ್ರ ಸಿಗ್ತಕ್ಕಂಥವನು ಜ್ಞಾನಗಮ್ಯನು ಎಂದೆನಿಸುವ ಲಿಂಗದೇವನ ಕಂಡನೆಯ ಎನ್ನ ಕರಸ್ಥಳದಲ್ಲಿ ಅಂತಾರೆ. ಅದಕ್ಕೆ ಅವನು ಗೋಚರವನಲ್ಲ, ಅಗೋಚರನು. ಆದಿ ಮಧ್ಯಾಂತ್ಯವಿಲ್ಲದ ಲಿಂಗವು, ಆದಿ ಮಧ್ಯಾಂತವಿಲ್ಲದ ಲಿಂಗವು. ಆದಿ ಅಂದ್ರೆ ಹುಟ್ಟು, ಅಂದ್ರೆ ಡೇಟ್ ಆಫ್ ಬರ್ತ್. ಮಧ್ಯ ಅಂದ್ರೆ ಬೆಳವಣಿಗೆ, ಬಾಲ್ಯ, ಯೌವನ, ಅದು ಬೆಳವಣಿಗೆ. ಅಂತ್ಯ ಅಂದ್ರೆ ಮುಪ್ಪು ಅಥವಾ ಸಾವು. ಇದು ಯಾವುದಕ್ಕೂ ಪರಮಾತ್ಮ ಒಳಗಾಗೋದಿಲ್ಲ. ಆದಿ ಮಧ್ಯ ಅಂತ್ಯವಿಲ್ಲದ ಲಿಂಗವು, ಸ್ವತಂತ್ರ ಲಿಂಗವು. ಅಂದ್ರೆ ಗುಡಿ ಕಟ್ಬಿಟ್ಟು ಅಥವಾ ಮಸೀದಿ ಕಟ್ಟಿ ಚರ್ಚ್ ಕಟ್ಟಿ ಅವನನ್ನು ಕೂಡಾಕಕ್ಕಾಗಲ್ಲ. ಇವೆಲ್ಲ ಭಕ್ತಿಯ ಸ್ಥಳಗಳೇ ಹೊರತು, ಪ್ರಾರ್ಥನಾ ಸ್ಥಳಗಳೇ ಹೊರತು ಪರಮಾತ್ಮನ ಸ್ಥಳಗಳಲ್ಲ. ಪರಮಾತ್ಮ ಇಡೀ ವಿಶ್ವದಲ್ಲಿ ಓತಪ್ರೋತವಾಗಿ ಎಲ್ಲದರಲ್ಲೂ ತುಂಬಿ ತುಳುಕ್ತಾ ಇದ್ದಾನೆ. ಆದ್ರಿಂದ ಅವನು ಸ್ವತಂತ್ರ, ಎಲ್ಲದರ ನಡುವೆ ಇದ್ರೂ ಯಾವುದಕ್ಕೂ ಅಂಟ್ಕೊಂಡಿಲ್ಲ ಅವನು. ನಮ್ಮೊಳಗೆ ನಿಮ್ಮೊಳಗೆ ಪ್ರತಿಯೊಬ್ಬರಲ್ಲೂ ಇದ್ದಾನೆ, ಹೃದಯದಲ್ಲಿದ್ದಾನೆ, ಸಹಸ್ರಾರ ಚಕ್ರದಲ್ಲಿದ್ದಾನೆ ಅಂತ ಬ್ರಹ್ಮರಂಧ್ರ, ಇಲ್ಲಿ ಬ್ರಹ್ಮರಂಧ್ರದಲ್ಲಿದ್ದಾನೆ. ಆದ್ರೆ ಅವನು ಯಾವುದಕ್ಕೂ ಸಿಲ್ಕೋದಿಲ್ಲ. ಸ್ವತಂತ್ರ ಲಿಂಗವು, ನಿತ್ಯ ನಿರ್ಮಲ ಲಿಂಗವು, ನಿತ್ಯ ಶುದ್ಧ, ನಿರ್ಮಲ ಅಂದ್ರೆ ಶುದ್ಧ. ಪರಮಾತ್ಮ ಯಾವುದಕ್ಕೂ ಅಂಟೋದಿಲ್ಲ. ಈಗ ಎಲೆಕ್ಟ್ರಿಸಿಟಿ ಇದೆಯಲ್ಲ, ಎಲೆಕ್ಟ್ರಿಸಿಟಿ ಕೊಳೆ ಅಂಟುತ್ತಾ ಕರೆಂಟಿಗೆ? ಇಲ್ಲ. ಬಲ್ಬ್ಗೆ ನೀವು ಧೂಳು ಹಚ್ಬೋದು, ಬಲ್ಬ್ ಬರ್ನ್ ಆಗ್ಬೋದು, ಬಲ್ಬ್ ಸುಳ್ಳು ಧೂಳು ಹಾಕ್ಬೋದು, ಆದ್ರೆ ವೈರ್ ಸುಡ್ಬೋದು, ಕರೆಂಟ್ ಸುಡೋದಿಲ್ಲ. ಕರೆಂಟ್ಗೆ ಅಶುದ್ಧತೆ ಇಲ್ಲ. ಕರೆಂಟ್ಗೆ ಅಶುದ್ಧತೆ ಇಲ್ಲ ಅಂದ್ರೆ ಇನ್ನು ಪರಮಾತ್ಮನಿಗೆಲ್ಲ ಅಶುದ್ಧತೆ ಬರಬೇಕು. ನಿತ್ಯ ನಿರ್ಮಲ ಲಿಂಗವು ಅಯೋನಿ ಸಂಭವನಯ್ಯ ನಮ್ಮ ಕೂಡಲ ಸಂಗಮ ದೇವರು. ಅಯೋನಿ ಸಂಭವ ಅಂದ್ರೆ ಈ ಅವತಾರ ಪುರುಷರನ್ನೇ ದೇವರು ದೇವರು ಅಂತಾರೆ ಭಾರತದಲ್ಲಿ. ರಾಮ, ಕೃಷ್ಣ, ಬುದ್ಧ, ಮಹಾವೀರ, ಬಸವಣ್ಣ ಇವ್ರನ್ನ ದೇವ್ರು ಮಾಡಿ ಕೂಡಿಸ್ಬಿಡ್ತಿದಾರಲ್ಲ, ಅದಕ್ಕೆ ಬಸವಣ್ಣವರೇ ಹೇಳ್ತಾರೆ ಅಯೋನಿ ಸಂಭವ ಅಂದ್ರೆ ಅವನೆಂದೂ ಹುಟ್ಟಿಲ್ಲ. ಮಹಾದೇವಕ್ಕನ ಹೇಳ್ತಾರಲ್ಲ, ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವ, ಸಾವು ಹುಟ್ಟು ಸಾವುಗಳಿಗೆ ಸಿಲುಕುವನಲ್ಲ ಪರಮಾತ್ಮ. ಆದ್ರಿಂದ ಅಂತಹ ಪರಮಾತ್ಮನ ಅವನು ನಿರ್ಮಲ, ಶುದ್ಧ ಮತ್ತು ನಿತ್ಯ, ಅವನಿಗೆಂದು ಅವನಿಗೆ ಅಂತ್ಯ ಅನ್ನುವಂಥದ್ದಿಲ್ಲ. ನಿತ್ಯ ನಿರ್ಮಲ ಲಿಂಗವು ಸ್ವತಂತ್ರ ಅಯೋನಿ ಸಂಭವ. ಸಂಭವ ಅಂದ್ರೆ ಹುಟ್ಟುವವನು, ಅಯೋನಿ ಸಂಭವ ಅಂದ್ರೆ ಯೋನಿಜನಾಗಲಾರದೆ ಹುಟ್ಟತಕ್ಕಂಥವನು. ಅಂದ್ರೆ ಪರಮಾತ್ಮ ನಿತ್ಯ ನಿತ್ಯ ಹುಟ್ಟುತ್ತಿರ್ತಾನೆ ಅಂತ. ಏನು ಜೀವಾತ್ಮಗಳು ಹುಟ್ಟುತ್ತಾವಲ್ಲ, ವೈರಸ್ ಬ್ಯಾಕ್ಟೀರಿಯಾಗಳು, ಸೃಷ್ಟಿ ಸ್ಥಿತಿ ಲಯದ ಹಿಂದೆ ಪರಮಾತ್ಮ ಇದ್ದಾನೆ. ಆದ್ರಿಂದ ಅವನು ಸಂಭವ, ಆದ್ರೆ ಅಯೋನಿ ಸಂಭವನಲ್ಲ. ನೀವು ಉದಯಿಸುವ ಸೂರ್ಯನಲ್ಲಿ ಪರಮಾತ್ಮನ ಕಾಣ್ಬೋದು, ಚಂದ್ರನ ಬೆಳದಿಂಗಳಿನಲ್ಲಿ ದೇವರನ್ನ ಕಾಣಬಹುದು. ನಿಮ್ಗೆ ಎಲ್ಲಿ ದೇವರನ್ನ ಕಾಣಬೇಕು ಅನ್ನಿಸ್, ಕೆಲವರು ಮರ ನೋಡಿ, ಲಾರೆನ್ಸ್ ಅನ್ನುವಂತ ಒಬ್ಬ ಕ್ರಿಶ್ಚಿಯನ್ ಸಂತ, ಆ ಮರ ನೋಡಿ ಅವನಿಗೆ ದೇವ್ರ ಭಾವನೆ ಬಂದ್ಬಿಡುತ್ತೆ, ದೇವ್ರ ಸಾಕ್ಷಾತ್ಕಾರ ಆಗುತ್ತೆ ಮರ ನೋಡಿ ಬರೇ. ಅಂದ್ರೆ ನಮ್ಮ ಪ್ರಜ್ಞಾಚಕ್ಷು, ಈ ಇಲ್ಲೊಂದು ಕಣ್ಣಿದೆ ಅಂತ ಹೇಳ್ತಾರೆ, ಹಣೆಗಣ್ಣು, ಅದು ಅರಿವಿನ ಕಣ್ಣು, ಪ್ರಜ್ಞಾಚಕ್ಷು, ಇನ್ ಇಂಟ್ಯೂಷನಲ್ I ಅಂತ ಕರೀತಾರೆ ಅದಕ್ಕೆ, ಇಂಟ್ಯೂಷನಲ್ I. ಅದು ಯಾರಿಗಿದೆಯೋ ಅವರೆಲ್ಲರೂ ಪರಮಾತ್ಮನ ನೋಡ್ಬೋದು, ಪ್ರತ್ಯಕ್ಷವಾಗಿ ನೋಡ್ಬೋದು. ರಾಮಕೃಷ್ಣ ಪರಮಹಂಸರನ್ನ ಸ್ವಾಮಿ ವಿವೇಕಾನಂದರು ಇನ್ನು ನರೇಂದ್ರ ಆಗಿದ್ದಾಗ ಇದನ್ನೇ ಕೇಳ್ತಾರೆ, ನೀವು ದೇವರನ್ನ ನೋಡಿದೀರಾ? ಹೌದು ಅಂತಾರೆ ಅವರು. ದೇವರನ್ನ ನೋಡಿದೀರಾ ಅಂತಂದ್ರೆ ಹೌದು ಅಂತಾರೆ. ಎಲ್ಲಿ ನನಗ್ ತೋರಿಸ್ಬೋದಾ? ನಿನಗ್ ತೋರಿಸ್ಬೋದಾ, ಆದ್ರೆ ಈಗ ಸದ್ಯಕ್ಕಾಗಲ್ಲ, ಮುಂದೆ ನೀನು ನೋಡ್ತೀಯ ದೇವರನ್ನ. ಆ ದೇವರನ್ನ ಎಷ್ಟು ಸ್ಪಷ್ಟವಾಗಿ ನೋಡ್ತಾ ಇದ್ದೀನಿ ಅಂದ್ರೆ, ನಿನ್ನನ್ನು ಹೆಂಗ್ ನೋಡ್ತಾ ಇದ್ದೀನಲ್ಲ ಹೊರಗಿನ ಕಣ್ಣಿನಿಂದ, ಅದಕ್ಕಿಂತ ಸ್ಪಷ್ಟವಾಗಿ ನೋಡ್ತಾ ಇದ್ದೀನಿ. ನಿನಗಿಂತ ಹತ್ತಿರದವನು ನನಗೆ ಪರಮಾತ್ಮ ಅಂತ ಹೇಳ್ತಾರೆ. ಅಂದ್ರೆ ಆ ಪರಮಾತ್ಮ ಎಲ್ಲರಲ್ಲೂ ಬೀಜ ರೂಪದಲ್ಲಿ ಅಥವಾ ಸುಪ್ತವಾಗಿ, ಗುಪ್ತವಾಗಿ, ಅವ್ಯಕ್ತವಾಗಿ ಎಲ್ಲರಲ್ಲೂ ಇದ್ದಾನೆ. ಅದಕ್ಕೆ ಮಹಾತ್ಮರು, ಪ್ರವಾದಿಗಳು, ಸಂತರು ಅವರು ಯಾರನ್ನೂ ದೂರ ಮಾಡೋದಿಲ್ಲ. ಕೆಟ್ಟವರು ಅಂತ ಹೇಳಿ ಯಾರನ್ನೂ ದೂರ ಮಾಡೋದಿಲ್ಲ, ಕಳ್ಳರು ಅಂತೇಳಿ, ಸುಳ್ಳರು ಅಂತೇಳಿ ಯಾರನ್ನೂ ದೂರ ಮಾಡಲ್ಲ. ಎಲ್ಲರಿಗೂ ಪ್ರವೇಶ ಕೊಡ್ತಾರೆ ಅವರು, ಎಲ್ಲರನ್ನೂ ಹತ್ರ ಇಟ್ಕೊಳ್ತಾರೆ, ಎಲ್ಲರನ್ನೂ ಉದ್ಧಾರ ಮಾಡ್ತಾರೆ. ಅಂತಹ ಒಂದು ಅನುಭವ ಮಂಟಪವನ್ನ ಬಸವಣ್ಣನವರು ಕಟ್ಟಿದ್ರು. ಅದರಲ್ಲಿ ಒಂದು ಸಣ್ಣ ಪ್ರಯತ್ನ ನಮ್ದು ಮಹಾಮನೆದು. ಬಸವಣ್ಣನವರು ಅವರು ಕೋಟಿ ಲೆಕ್ಕದಾಗ ಮಾಡಿದರೆ ನಾವು ಒಂದು ಎಳ್ಕಾಳಷ್ಟು ನಾವು ಮಾಡೋಣ, ಪ್ರಯತ್ನ ಪಡೋಣ. ಒಂದೇ ಜನ್ಮದಲ್ಲಿ ಆಗತ್ತೆ ಅಂತನೂ ಅಲ್ಲ, ಜನ್ಮ ಜನ್ಮಾಂತರಗಳ ಪ್ರಯತ್ನ ಇರ್ಬೇಕು ಅದಕ್ಕೆ. ಸುಮ್ಮನೆ ಏನೋ ಇಷ್ಟಲಿಂಗ ಕಟ್ಕೊಂಡ್ಬಿಟ್ವಿ, ನಾವು ದೇವರಾಗ್ಬಿಟ್ವಿ ಅನ್ನೋ ಅಹಂಕಾರ ಬೆಳೆಸ್ಕೊಳ್ಳೋದು ಬೇಡ. ನಾವಿನ್ನೂ ದೇವರಾಗಿಲ್ಲ, ಆಗಬೇಕಾಗಿದೆ. ಆ ಪೊಟೆನ್ಶಿಯಾಲಿಟಿ, ಆ ಸತ್ವ ಸಾರ ಪ್ರತಿಯೊಬ್ಬರಲ್ಲೂ ಇದೆ, ಎಲ್ಲರಲ್ಲೂ ಇದೆ. ಅದನ್ನ ನಾವು ಧ್ಯಾನದ ಮೂಲಕ, ಸಾಧನೆಯ ಮೂಲಕ ಪರೋಪಕಾರ ಮಾಡೋದು, ಪುಣ್ಯ ಗಳಿಸೋದು, ತ್ಯಾಗ ಮಾಡೋದು, ಅದನ್ನ ಉಪಕಾರನೂ ಮಾಡೋದು, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಒಳ್ಳೆ ಕೆಲಸ ಮಾಡೋದು, ಮತ್ತೆ ಅದನ್ನು ತ್ಯಾಗ ಮಾಡೋದು. ಅದಕ್ಕೆ ಮಾತ್ರ ಪರಮಾತ್ಮ ಒಲಿತಾನೆ. ನಾವು ಮಾಡಿದೆನೆಂಬುದು ಮನದಲ್ಲಿ ಹೊಳೆದಡೆ ಏಡಿಸಿ ಕಾಡಿತ್ತು ಶಿವನಡಂಗುರ. ಮಾಡದೆ ಮಾಡದೆ ಅನ್ನೋ ಭಾವ ಇರಬಾರ್ದು, ಹಾಗಂತ ಮಾಡೋದು ಬಿಡಬಾರ್ದು. ಜೊತೆಗೆ ನಾವು ಬೇಕಾದಷ್ಟು ಮಾಡ್ತಿದೀವಿ ಅಂತ ಧ್ಯಾನ ಮಾಡೋದು ಬಿಡಬಾರ್ದು. ಧ್ಯಾನ, ಪ್ರಾರ್ಥನೆ, ಚಿಂತನ, ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಏನೇನು ಉಪಾಯಗಳನ್ನು ಮಾಡಬೇಕೋ ಎಲ್ಲವನ್ನೂ ಕೂಡ ಮಾಡಬೇಕು. ಅದರಿಂದ ಮಾತ್ರ ಪರಮಾತ್ಮನ ಕೃಪೆ ಸಿಗ್ಲಿಕ್ಕೆ ಸಾಧ್ಯವಾಗುತ್ತೆ. ಇವತ್ತು ಉಪವಾಸ, ಅದಕ್ಕೆ ನಾನು ಹೇಳೋದು, ಸಾಧ್ಯವಾದಷ್ಟು ಮಟ್ಟಿಗೆ ಸೋಮವಾರನಾದರೂ ಒಂದು ಉಪವಾಸ ಮಾಡಿ. ಒಂದು ಪೂರ್ಣ ಬಿಡ್ಬೇಕು ಅಂತಾನೂ ಇಲ್ಲ, ಎರಡೊತ್ತು ಬಿಟ್ಬಿಟ್ಟು ಎರಡೊತ್ತು ದ್ರವ ಆಹಾರ ತಗೊಳ್ಳಿ, ಹೊಟ್ಟೆ ತುಂಬ ಕುಡೀರಿ. ನೀರಿರ್ಲಿ, ಮಜ್ಜಿಗೆ ಇರ್ಲಿ, ಅಥವಾ ಜ್ಯೂಸ್ ಇರ್ಲಿ, ಏನಾದ್ರೂ ಇರ್ಲಿ, ಹೊಟ್ಟೆ ತುಂಬ ಕುಡೀರಿ. ಹೊಟ್ಟೆಯನ್ನು ಬಳಸ್ಬೇಡಿ. ಹೊಟ್ಟೆ ಸ್ವಚ್ಛ ಆಗ್ಬೇಕಂದ್ರೆ, ಶರೀರದಲ್ಲಿ ಕ್ರಿಯೆ ಚೆನ್ನಾಗಿ ನಡೀಬೇಕಂದ್ರೆ ನೀರು ಚೆನ್ನಾಗ್ ಬೇಕು. ಅದರಿಂದ ಉಪವಾಸದ ಸಂದರ್ಭದಲ್ಲಿ ನೀರನ್ನು ಚೆನ್ನಾಗಿ ಕುಡಿಬೇಕು.
ನೀರನ್ನು ಅವಾಗವಾಗ ಕುಡಿತಾನೂ ಇರಬೇಕು, ಅದು ಬಹಳ ಒಳ್ಳೇದಾಗ್ತದೆ. ಆಮೇಲೆ ಸಂಜೆ ಐದು ಗಂಟೆ, ಆರು ಗಂಟೆ, ಏಳು ಗಂಟೆ, ಒಟ್ಟು ಎಂಟು ಗಂಟೆ ಒಳಗಡೆ ಅಥವಾ ಮಲಗಾದ್ರು ಒಂದ್ ಗಂಟೆ, ಒಂದೂವರೆ ಗಂಟೆ, ಎರಡು ಗಂಟೆ ಒಳಗೆ ಏನಾದರೂ ಪ್ರಸಾದ ತಗೊಳ್ಳಿ. ಏನ್ ಅನುಕೂಲ ಇರುತ್ತೋ ಅದನ್ನ ತಗೊಳ್ಬೋದು. ಒಟ್ಟು ವಾರಕ್ಕೊಂದ್ ದಿವಸ ಇಷ್ಟೇ ನಮ್ಮ ಹಿರಿಯರೆಲ್ಲ ಮಾಡ್ತಿದ್ರು. ಆದ್ರೆ ಅವರು ದೇವ್ರ ಹೆಸರಲ್ಲಿ ಮಾಡ್ತಾ ಇದ್ರು. ಆಮೇಲೆ ಆ ಚಹಾ ಕುಡಿಯೋದು, ತಂಬಾಕು ತಿನ್ನೋದು, ಬೀಡಿ ಸಿಗರೇಟ್ ಸೇದ್ತಿದ್ರೆ ಅದನ್ನೂ ಸೇದೋದೆ, ಉಪವಾಸನೂ ಮಾಡೋದೆ. ಹಂಗ್ ಮಾಡಬಾರ್ದು. ಉಪವಾಸ ಮಾಡುವ ಸಂದರ್ಭದಲ್ಲಿ ಯಾವುದೇ ದುಶ್ಚಟಗಳನ್ನ ಮಾಡಬಾರ್ದು. ಅದರಿಂದ ಆರೋಗ್ಯ ಸಿಗುತ್ತೆ. ಆರೋಗ್ಯ ಚೆನ್ನಾಗಿದ್ರೆ ಪರಮಾತ್ಮನ ಕೃಪೆ ಸಿಕ್ಕೇ ಸಿಗುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.